ಒಂದು 3 ಅವರ್ಸ್ ಆದರೂ ಆಗುತ್ತೆ ನನಗೆ ದರ್ಶನ. ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಇವರು ನನ್ನ ಪಾಪ ಒಳಗಡೆ ಬಿಡ್ತಾ ಇದ್ದಾರೆ, ಸ್ಪೆಷಲ್ ಎಂಟ್ರಿ. ಈ ಒಂದು ವಿಡಿಯೋನ ಇಷ್ಟು ನೀಟಾಗಿ ಮೂಡಿ ಬರೋದಕ್ಕೆ ಇವರೆಲ್ಲರೂ ಕೂಡ ಕಾರಣ ಆಗ್ತಾರೆ. ಸೊ ಎಲ್ಲ ಕಡೆ ನನಗೆ ಸ್ಪೆಷಲಾಗಿ ಎಂಟ್ರಿ ಕೊಟ್ಟಿದ್ದಾರೆ. ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಒಂದು ವಿಡಿಯೋ ಮುಖಾಂತರ.
ಈ ಟ್ರಸ್ಟ್ನ ಅಧ್ಯಕ್ಷ ಬೈರೇಗೌಡ, ಇವರು ಶಂಕರಪ್ಪ ಉಪಾಧ್ಯಕ್ಷರು.
ದಕ್ಷಿಣ ಭಾರತದಲ್ಲಿನೇ ಹೆಸರುವಾಸಿಯಾದ ದೇವಸ್ಥಾನ ದಕ್ಷಿಣ ಕಾಶಿ ಅಂತ ಹೇಳ್ಬೋದು. ಈಗ ಇದಕ್ಕೆ ಹೆಸರು ಕೂಡ ಅದೇ ಥರ ಇರೋದು. ಮುಜರಾಯಿ ಇಲಾಖೆಯಲ್ಲಿ ಕೂಡ ದಕ್ಷಿಣ ಕಾಶಿ ತಬ್ಬಲಿಂಗೇಶ್ವರ ದೇವಸ್ಥಾನ ಅಂತಲೇ ಇರೋದು.
ಪ್ರಧಾನ ಅರ್ಚಕರಾದಂಥ ಲೋಕೇಶ್ ಶರ್ಮಣ ಅವರಿಂದ ಭಕ್ತಾದಿಗಳಿಂದ ಅನ್ನ ಸಂತರ್ಪಣೆಗೂ ಸಹ ನೆರವೇರಿಸಲಾಗ್ತಾ ಇದೆ.
ಸೊ ನಮಸ್ತೆ ಫ್ರೆಂಡ್ಸ್, ನಾವಿವತ್ತು ಶ್ರೀ ತಬ್ಬಲಿಂಗೇಶ್ವರ ದೇವಸ್ಥಾನ ವಿಸಿಟ್ ಮಾಡ್ತಾಯಿದ್ದೀವಿ. ಸೊ ಇವತ್ತು ಕಾರ್ತಿಕ ಮಾಸ ಕೊನೆ ಸೋಮವಾರ ಆಗಿರೋದ್ರಿಂದ ಇಲ್ಲಿ ವಿಶೇಷವಾದ ಪೂಜೆ ಮತ್ತು ಲಕ್ಷ ದೀಪೋತ್ಸವ ಎಲ್ಲ ನಡೀತಾ ಇದೆ. ಸೊ ಅದಕ್ಕೋಸ್ಕರ ಸಾವಿರಾರು ಜನ ಭಕ್ತಾದಿಗಳು ಇಲ್ಲಿ ಬರ್ತಾರೆ ಇವತ್ತು. ಸೊ ಅದಕ್ಕೋಸ್ಕರ ನಾನು ವಿಶೇಷವಾಗಿ ಇವತ್ತು ಪೂಜೆ ಇರೋದ್ರಿಂದ ಒಂದು ವಿಡಿಯೋ ಆಗುತ್ತೆ ಅಂತ ನಾನು ಕೂಡ ಬಂದಿದ್ದೀನಿ. ಸೊ ಬನ್ನಿ ಒಳಗಡೆ ಹೋಗೋಣ, ಯಾವ ಥರ ಇದೆ. ಸೊ ಎಲ್ಲನೂ ಕೂಡ ಇವತ್ತು ನೀವು ಬರೋಕ್ಕಾಗಲಿಲ್ಲ ಅಂದರೆ ನಮ್ಮ ಒಂದು ಚಾನಲಲ್ಲಿ ನೀವು ವೀಕ್ಷಿಸ್ಬೋದು. ಹಾಗೆ ದೇವಸ್ಥಾನದ ಮುಖ್ಯಸ್ಥರು ಯಾರಾದರೂ ಇದ್ದರೆ ಮಾತಾಡ್ಸೋಣ. ಸೊ ಇತಿಹಾಸದ ಬಗ್ಗೆ ಅವರನ್ನೇ ಕೇಳಿ ತಿಳ್ಕೊಳ್ಳೋಣ. ಬನ್ನಿ ಈಗ ಒಳಗಡೆ ಹೋಗಿ ವಿಸಿಟ್ ಮಾಡೋಣ. ಅಡ್ರೆಸ್ ನಿಮ್ಗೆ ಗೊತ್ತಿರುತ್ತೆ, ಬೂದಿಗೆರೆಯಿಂದ ಒಂದು ಸ್ವಲ್ಪ ಮುಂದೆ ಚೌಡಪ್ಪನಹಳ್ಳಿ ಮತ್ತು ಗಂಗವಾರ ಎರಡರ ಮಿಡ್ಲಲ್ಲಿ ಬರುತ್ತೆ ಇದು ದೇವಸ್ಥಾನ. ಈ ವರ್ಷ ಅಂತೂ ತುಂಬಾ ಭಕ್ತಾದಿಗಳು ಆಗಮಿಸಿದ್ದಾರೆ, ಸಾವಿರಾರು ಜನ ಇದ್ದಾರೆ ಗುರು. ದರ್ಶನ ಸಿಗುತ್ತೋ ಇಲ್ಲ ಅಂತಲೇ ಗೊತ್ತಿಲ್ಲ ನನಗೆ ಇವತ್ತು. ಕ್ಯಾಮ್ರಾ ಹಿಡ್ಕೊಂಡು ಹೋದರೆ ಖಂಡಿತ ಬಿಡ್ತಾರೆ, ಸ್ಪೆಷಲ್ ಎಂಟ್ರಿ ಟ್ರೈ ಮಾಡೋಣ. ಸೊ ನೋಡಿ, ವಿಶೇಷವಾಗಿ ಇವತ್ತು ಒಂದು ರಥೋತ್ಸವ ಕೂಡ ನಡೆದಿದೆ ಮಧ್ಯಾಹ್ನ. ಸೊ ನಾನು ಡ್ಯೂಟಿಗೆ ಹೋಗಿದ್ದೆ, ಬರೋದಕ್ಕಾಗಲಿಲ್ಲ. ಬಟ್ ನೋಡಿ, ರಥೋತ್ಸವ ಅಂತೂ ತುಂಬ ಚೆನ್ನಾಗಿ ನಡೆದಿದೆ. ನನಗೆ ವೀಡಿಯೋಸ್ ಸಿಗಲಿಲ್ಲ. ತುಂಬ ನೀಟಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಸೊ ದೇವರನ್ನ ಎತ್ತಿ ಇಟ್ಬಿಟ್ಟಿದ್ದಾರೆ. ಸೊ ನೋಡಿ, ಎಂಟ್ರೆನ್ಸಿಂದ ದೇವಸ್ಥಾನ ನಿಮಗೆ ಈ ಥರ ಕಾಣುತ್ತೆ. ಜನ ತೋರಿಸ್ತೀನಿ ರೀ ಒಂದು ನಿಮಿಷ ನಿಮಗೆ ಎಷ್ಟು ಜನ ಇದ್ದಾರೆ ಅಂದರೆ, ಇವತ್ತು ನಾನೇನಾದರೂ ಪಕ್ಕ ಲೈನಲ್ಲಿ ಹೋದರೆ ಒಂದು 3 ಅವರ್ಸ್ ಆದರೂ ಆಗುತ್ತೆ ನನಗೆ ದರ್ಶನ. ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಅಂತ.
ಸೊ ಲಾಸ್ಟ್ ಇಯರು ಪಾರ್ಕಿಂಗ್ ಅಷ್ಟೊಂದು ವ್ಯವಸ್ಥೆ ಇರಲಿಲ್ಲ, ಈ ಸಲ ಸಖತ್ತಾಗಿ ಮಾಡಿದ್ದಾರೆ ಇವರು. ಫುಲ್ ಎಲ್ಲ ಕಾರ್ ಪಾರ್ಕಿಂಗ್ ಇಷ್ಟೊಂದು ಜಾಗ ಇದೆ. ಇದು ಫೇಸ್ 1 ಅನ್ಕೋಬೋದು. ಆ ಕಡೆ ದೇವಸ್ಥಾನದಿಂದ ಆ ಕಡೆ ಇನ್ನೊಂದು ಪಾರ್ಕಿಂಗ್ ಇದೆ, ಅದನ್ನು ಕೂಡ ತುಂಬ ದೊಡ್ಡದಾಗಿದೆ. ಈ ಸಲ ತುಂಬ ನೀಟಾಗಿ ವ್ಯವಸ್ಥೆ ಮಾಡಿದ್ದಾರೆ ಎಲ್ಲದಕ್ಕೂ. ಎಷ್ಟು ಜನ ಇದ್ದಾರಪ್ಪ, ಸೂಪರ್. ಸೊ ಬನ್ನಿ ನಾವೀಗ ಒಳಗೋಗೋ ಪ್ರಯತ್ನನ ಮಾಡೋಣ. ಕ್ಯಾಮ್ರಾ ಹಿಡ್ಕೊಂಡು ನೋಡೋಣ ಒಳಗಡೆ ಬಿಡ್ತಾರಾ ಅಂತ. ಇವರೇ ಜಗಳ ಮಾಡ್ತಾ ಇದ್ದಾರೆ. ವರ್ಕೌಟ್ ಆಯಿತು ಗುರು, ಪರವಾಗಿಲ್ಲ. ಸೊ ಭಕ್ತಾದಿಗಳೇನೋ ಇಲ್ಲಿ ತುಂಬಾ ಜನ ಬರ್ತಾರೆ. ಬಟ್ ಲಕ್ಷ ದೀಪೋತ್ಸವ ಮಾಡಬೇಕಂದ್ರೆ ನಮಗೆ ತುಂಬ ಜಾಗ ಬೇಕಾಗುತ್ತೆ. ಸೊ ಅಷ್ಟು ಆವರಣ ಜಾಗ ಇಲ್ಲ ಇಲ್ಲಿ. ಸೊ ಅದಕ್ಕೋಸ್ಕರನೇ ಎಲ್ಲ ಚಿಕ್ಕದಾಗಿ ಮಾಡ್ತಾಯಿದ್ದಾರೆ. ಬಟ್ ನೋಡಿ, ಎಲ್ಲರೂ ಕೂಡ ಉತ್ಸಾಹದಿಂದ ದೀಪವನ್ನು ಬೆಳಗಿಸುವಂಥ ಕೆಲಸನ ನಡೆಸ್ತಾ ಇದ್ದಾರೆ. ಇಲ್ಲಿ ಜಾಗ ಇದ್ದಿದ್ರೆ ಏನೋ ತುಂಬ ಚೆನ್ನಾಗಿ ಆಗ್ತಾಯಿತ್ತು ಅನಿಸುತ್ತೆ. ನೋಡಬೇಕು ಮುಂದಿನ ದಿನಗಳಲ್ಲಿ ಏನಾದರೂ ಬೇರೆ ವ್ಯವಸ್ಥೆ ಮಾಡ್ತಾರಾ ಅಂತ. ಬಟ್ ಇಲ್ಲಿ ಇರುವಷ್ಟು ಜಾಗದಲ್ಲಿ ಎಲ್ಲ ಮಹಿಳೆಯರು ಕೂಡ ಭಕ್ತಾದಿಗಳು ದೀಪವನ್ನು ಬೆಳಗಿಸ್ತಾ ಇದ್ದಾರೆ.
ಹೂವಿನ ಅಲಂಕಾರ ಅಂತೂ ಈ ಸಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಗುರು. ಸೊ ಯಾರು ಅಂತ ನಾನು ಗೊತ್ತಾಗಲಿಲ್ಲ, ಸೊ ತಿಳ್ಕೊಂಡು ಹೇಳ್ತೀನಿ ಆದಮೇಲೆ. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ, ಒಳಗಡೆನೂ ಅಷ್ಟೇ ಹೊರಗಡೆನೂ ಅಷ್ಟೇ. ಸೊ ನೋಡಿ, ಇವರು ನನ್ನ ಪಪ್ಪ ಒಳಗಡೆ ಬಿಡ್ತಾ ಇದ್ದಾರೆ, ಸ್ಪೆಷಲ್ ಎಂಟ್ರಿ. ಈ ಒಂದು ವಿಡಿಯೋನ ಮೂಡಿ ಇಷ್ಟು ನೀಟಾಗಿ ಮೂಡಿ ಬರೋದಕ್ಕೆ ಇವರೆಲ್ಲರೂ ಕೂಡ ಕಾರಣ ಆಗ್ತಾರೆ. ಸೊ ಎಲ್ಲ ಕಡೆ ನನಗೆ ಸ್ಪೆಷಲಾಗಿ ಎಂಟ್ರಿ ಕೊಟ್ಟಿದ್ದಾರೆ. ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಒಂದು ವಿಡಿಯೋ ಮುಖಾಂತರ. ಎಂಟ್ರೆನ್ಸಿಂದ ಹಿಡಿದು ಎಕ್ಸಿಟ್ವರೆಗೂ ನನ್ನ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಅಲ್ಲಿ ವ್ಯವಸ್ಥಾಪಕರಾಗಿರ್ಬೋದು, ಎಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡಿದ್ರು. ಎಲ್ರಿಗೂ ಕೂಡ ತುಂಬ thanks.
ಒಂದು ಅರ್ಧ ಗಂಟೆ ಗಂಟೆ ಕಾಲ ನಿಲ್ಲೋದಿಲ್ಲ ನಾವು. ನೋಡಿ ಎಷ್ಟು ಶಾಂತಿ ರೀತಿಯಿಂದ ದರ್ಶನ ಆಗುತ್ತೆ ಭಗವಂತನ ದರ್ಶನ. ದರ್ಶನ ಮಾಡ್ಕೊಳ್ತಾ ಹೋಗಿ.
ಇಲ್ಲಿಂದಾನೇ ದರ್ಶನ ಮಾಡಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳ್ತಾ ಮುಂದೆ ಹೋಗ್ಬೇಕು.
ಹೂವಿನ ಅಲಂಕಾರ ಅಂತೂ ಈ ಸಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಗುರು. ಸೊ ಯಾರು ಅಂತ ನಾನು ಗೊತ್ತಾಗಲಿಲ್ಲ, ಸೊ ತಿಳ್ಕೊಂಡು ಹೇಳ್ತೀನಿ ಆದಮೇಲೆ. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ, ಒಳಗಡೆನೂ ಅಷ್ಟೇ ಹೊರಗಡೆನೂ ಅಷ್ಟೇ. ಸೊ ನೋಡಿ, ಇವರು ನನ್ನ ಪಪ್ಪ ಒಳಗಡೆ ಬಿಡ್ತಾ ಇದ್ದಾರೆ, ಸ್ಪೆಷಲ್ ಎಂಟ್ರಿ. ಈ ಒಂದು ವಿಡಿಯೋನ ಮೂಡಿ ಇಷ್ಟು ನೀಟಾಗಿ ಮೂಡಿ ಬರೋದಕ್ಕೆ ಇವರೆಲ್ಲರೂ ಕೂಡ ಕಾರಣ ಆಗ್ತಾರೆ. ಸೊ ಎಲ್ಲ ಕಡೆ ನನಗೆ ಸ್ಪೆಷಲಾಗಿ ಎಂಟ್ರಿ ಕೊಟ್ಟಿದ್ದಾರೆ. ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಒಂದು ವಿಡಿಯೋ ಮುಖಾಂತರ. ಎಂಟ್ರೆನ್ಸಿಂದ ಹಿಡಿದು ಎಕ್ಸಿಟ್ವರೆಗೂ ನನ್ನ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಅಲ್ಲಿ ವ್ಯವಸ್ಥಾಪಕರಾಗಿರ್ಬೋದು, ಎಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡಿದ್ರು. ಎಲ್ರಿಗೂ ಕೂಡ ತುಂಬ thanks.
ಒಂದು ಅರ್ಧ ಗಂಟೆ ಗಂಟೆ ಕಾಲ ನಿಲ್ಲೋದಿಲ್ಲ ನಾವು. ನೋಡಿ ಎಷ್ಟು ಶಾಂತಿ ರೀತಿಯಿಂದ ದರ್ಶನ ಆಗುತ್ತೆ ಭಗವಂತನ ದರ್ಶನ. ದರ್ಶನ ಮಾಡ್ಕೊಳ್ತಾ ಹೋಗಿ.
ಇಲ್ಲಿಂದಾನೇ ದರ್ಶನ ಮಾಡಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳ್ತಾ ಮುಂದೆ ಹೋಗ್ಬೇಕು.
ಮುಂದೆ ಹೋಗಿ.
ಇವತ್ತು ನೈಟ್ ಹಾಕ್ಬೇಕಂತ ಅನ್ಕೊಂಡಿದ್ದೆ.
ಏನ್ ತೆಗಿದ್ದೀರಿ?
ಸೊ ಈ ಒಂದು ಜಾಗದಲ್ಲಿ ಪ್ರತಿ ಶನಿವಾರ ಮತ್ತು ಸೋಮವಾರ ಅನ್ನದಾನ ನಡೀತಾ ಇರುತ್ತೆ. ಸೊ ಅದಕ್ಕೋಸ್ಕರ ಯಾರಾದರೂ ಹಣ ಸಹಾಯ ಮಾಡುವವರಿದ್ದರೆ ಇಲ್ಲಿ ಹಣ ಸಹಾಯವನ್ನು ಮಾಡಿ ತಮ್ಮ ಹೆಸರನ್ನು ನೋಂದಾಯಿಸ್ತಕ್ಕಂಥದ್ದು. ಸೊ ಆ ಒಂದು ಕಾರ್ಯ ಇಲ್ಲಿ ನಡೀತಾ ಇದೆ.
ಸೊ ಇನ್ನು ಇವತ್ತು ಭೇಟಿ ಕೊಟ್ಟಂಥ ಎಲ್ಲ ಭಕ್ತಾದಿಗಳಿಗೂ ಪ್ರಸಾದ ವಿನಿಯೋಗ ಅಂತೂ ನಡೀತಾನೆ ಇದೆ ಬೆಳಗ್ಗೆಯಿಂದ. ಇನ್ನು ಈ ಕಡೆ ನೀವು ಗಮನಿಸ್ತಾ ಇರ್ಬೋದು, ಅಡುಗೆ ನಡೀತಾನೆ ಇದೆ, ಅಡುಗೆ ಮಾಡೋರು ಮಾಡ್ತಾನೆ ಇದ್ದಾರೆ. ಸೊ ಬೆಳಗ್ಗೆಯಿಂದ ಅನ್ನದಾಸೋಹ ಅಂತೂ ನಡೀತಾನೆ ಇದೆ. ಸೊ ಬನ್ನಿ, ಈಗ ನಮ್ಮ ಜೊತೆ ಇದ್ದಾರೆ ಈ ಒಂದು ದೇವಾಲಯದ, ಈ ಒಂದು ಕ್ಷೇತ್ರದ ಅಧ್ಯಕ್ಷರಾಗಿರ್ಬೋದು ಅಥವಾ ಮತ್ತು ಉಪಾಧ್ಯಕ್ಷರಾಗಿರ್ಬೋದು, ಇಬ್ಬರು ಕೂಡ ನಮ್ಮೊಟ್ಟಿಗೆ ಇದ್ದಾರೆ. ಸೊ ಸ್ವಲ್ಪ ಒಂದು ವಿಷಯಗಳನ್ನು ಅವರಿಂದ ತಿಳ್ಕೊಳ್ಳೋಣ.
ನಾನು ಈ ಟ್ರಸ್ಟ್ನ ಅಧ್ಯಕ್ಷ ಬೈರೇಗೌಡ, ಇವರು ಶಂಕರಪ್ಪ ಉಪಾಧ್ಯಕ್ಷರು, ಇನ್ನು ಸುಮಾರು ಜನ ಕಮಿಟಿ ಮೆಂಬರ್ ಸಹ ಇದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಗಂಗವಾರ ಚೌಡಪ್ಪನಹಳ್ಳಿ ಅನಾದಿ ಕಾಲದಿಂದ ನೆಲೆಸಿರುವ ಶ್ರೀ ತಬ್ಬಲಿಂಗೇಶ್ವರ ದೇವಸ್ಥಾನದಲ್ಲಿ ಸುಮಾರು 30 ವರ್ಷಗಳ ಹಿಂದೆ ಜೀರ್ಣೋದ್ಧಾರ ಮಾಡಿದ ನಂತರ ಅಪಾರ ಜನವಂತ ಭಕ್ತಾದಿಗಳು ಈ ಕಡೆ ಆಗಮಿಸ್ತಾ ಇದ್ದಾರೆ. ಈ ವರ್ಷ ಪ್ರತಿ ವರ್ಷದಂತೆ ಈ ವರ್ಷ ಸಹ ಸುಮಾರು 30,000ದಷ್ಟು ಜನ ಒಂದು ಭಕ್ತಾದಿಗಳು ಇವತ್ತು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಭಗವಂತನ ಕೃಪೆಗೆ ಪಾತ್ರರಾಗಿದ್ದಾರೆ. ಈ ದೇವಸ್ಥಾನ ಹಿಂದೆ ಚೋಳರ ಕಾಲದಲ್ಲಿ ಏನು ಪ್ರಾರಂಭ ಆಯಿತು, ಆ ಒಂದು ಚೋಳರ ಕಾಲದ ದೇವಸ್ಥಾನ ಮತ್ತು ಶಿಥಿಲವಾಗಿ ಕಾಡಲ್ಲಿ ಒಂದು ಲಿಂಗ ಇತ್ತು. ಆ ಲಿಂಗವನ್ನು ಎಲ್ಲ ದನ ಮೇಯಿಸೋದು ಜನ ಬಂದು ಎಲ್ಲ ತಬ್ಬುತ್ತಾ ಇದ್ರು. ಹಂಗಾಗಿ ತಬ್ಬಲಿಂಗೇಶ್ವರ, ಸಣ್ಣ ಮಕ್ಕಳು ತಬ್ಬಿದ್ರು ಒಂದು ತಬ್ಬು, ದೊಡ್ಡವರು ತಬ್ಬಿದ್ರು ಒಂದು ತಬ್ಬು ಅಂತೇಳಿ ತಬ್ಬು ಆಗ್ತಾ ಇದ್ದೆ. ಅದರಿಂದ ತಬ್ಬಲಿಂಗೇಶ್ವರ ಅಂತೇಳಿ ಈ ಥರ ದಿಕ್ಕಿನೇ ಬಂತು. ಆ್ಯಕ್ಚುಲಿ ಮುಜರಾಯಿ ಇಲಾಖೆಯಲ್ಲಿ ಇದು ನೀಲಕಂಠೇಶ್ವರ, ಬಟ್ ಅಡ್ಡ ಹೆಸರು ತಬ್ಬಲಿಂಗೇಶ್ವರ ಅಂತ ಪ್ರತೀತಿಯಾಗಿ ಇದು ಬೆಂಗಳೂರು ನಗರ ಜಿಲ್ಲೆಯಲ್ಲೇ, ಬೆಂಗಳೂರು ಮತ್ತು ನಗರ ಜಿಲ್ಲೆ ಮತ್ತು ಗ್ರಾಮಾಂತರ ಜಿಲ್ಲೆಯಲ್ಲಿ ಪ್ರಾಮುಖ್ಯವಾದ ದೇವಸ್ಥಾನವಾಗಿ ಅಭಿವೃದ್ಧಿ ಹೊಂದುತ್ತಾ ಇದೆ. ಪ್ರತಿ ಮಹಾಶಿವರಾತ್ರಿ, ಕಾರ್ತಿಕ್ ಸೋಮವಾರಗಳದ್ದು ಮತ್ತು ಪ್ರದೋಷ ಪೂಜೆ, ತಿಂಗಳಿಗೊಂದು ಅಥವಾ ಎರಡು ಪ್ರದೋಷ ಪೂಜೆಗಳಲ್ಲಿ ವಿಶೇಷ ಪೂಜೆಗಳನ್ನು ಇರ್ತದೆ. ಪ್ರತಿ ಶನಿವಾರ ಸೋಮವಾರ ಭಕ್ತಾದಿಗಳು ಬಂದು ಅಪಾರ ಸಂಖ್ಯೆಯಲ್ಲಿ ದೇವಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಈ ಸುತ್ತಮುತ್ತಲ ಜನರಿಗೆ ಈ ದೇವಸ್ಥಾನ ಒಂದು ಆಶಾಕಿರಣವಾಗಿದೆ. ಇಲ್ಲಿ ಭಕ್ತಾದಿಗಳು ಅವರ ಕೋರಿಕೆಗಳನ್ನು ಈಡೇರಿಸಿ ಹಲವಾರು ಒಬ್ಬರಿಂದ ಒಬ್ಬರು ಪ್ರಚಾರ ಆಗ್ಬಿಟ್ಟು ಹೆಚ್ಚು ಜನ ಬರಲಿಕ್ಕೆ ಅವಕಾಶ ಆಗಿದೆ. ದೇವಸ್ಥಾನ ಒಂದು ಪ್ರಾಮುಖ್ಯತೆಯನ್ನು ಪಡೆದಿದೆ. ಈ ದೇವಸ್ಥಾನದಲ್ಲಿ ಕಾರ್ತಿಕ್ ಸೋಮವಾರ, ಕಡೆ ಕಾರ್ತಿಕ್ ಸೋಮವಾರ ಸುಮಾರು ಒಂದು 25-30 ಸಾವಿರ ಜನ ಸೇರ್ತಾ ಇದ್ದಾರೆ. 4 ಸೋಮವಾರ ಸಹ ಸುಮಾರು ಜನಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದೇವಸ್ಥಾನ ನೋಡ್ತಾ ಇದ್ದಾರೆ. ಹಾಗಾಗಿ ಈ ದೇವಸ್ಥಾನವನ್ನು ಅತಿ ಪ್ರಾಮುಖ್ಯ ಪಡೆದ ದೇವಸ್ಥಾನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ದೇವಸ್ಥಾನವನ್ನು ಒಂದು ಟ್ರಸ್ಟ್ ಮಾಡಿಬಿಟ್ಟು ಟ್ರಸ್ಟ್ ಮುಖಾಂತರ ಅಭಿವೃದ್ಧಿಗೊಳಿಸ್ತಾ ಇದ್ದೇವೆ. ಮುಂದೆ ಹಲವಾರು ಯೋಜನೆ, ಕಲ್ಯಾಣ ಮಂಟಪ ಮಾಡೋದಾಗಿರ್ಬೋದು ಅಥವಾ ಇನ್ನು ದೇವಸ್ಥಾನದ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಬೇಕಾಗಿ ನಾವೆಲ್ಲ ಚಿಂತನೆ ಮಾಡ್ತಾ ಇದ್ವಿ ಟ್ರಸ್ಟಲ್ಲಿ. ಮುಂದಿನ ದಿನಗಳಲ್ಲಿ ಉತ್ತಮವಾದ ಇನ್ನೂ ಅಭಿವೃದ್ಧಿಯನ್ನು ಮಾಡಿ ಜನಸಾಮಾನ್ಯರಿಗೆ ಒಳ್ಳೆಯ ಒಂದು ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ದಿನ ನಮ್ಮ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳು, ಆಹಾರ ಮಂತ್ರಿಗಳಾದ KH ಮುನಿಯಪ್ಪನವರು, ತಹಶೀಲ್ದಾರರು ಎಲ್ಲರೂ ಬಂದು ಈ ಒಂದು ಕ್ಷೇತ್ರಕ್ಕೆ ಭೇಟಿ ನೀಡಿ ಹೋಗಿದ್ದಾರೆ. ರಥೋತ್ಸವ ಮಧ್ಯಾಹ್ನ 1 ಗಂಟೆಗೆ ರಥೋತ್ಸವ ಆಯಿತು. ರಥೋತ್ಸವ ಕಾರ್ಯಕ್ರಮಕ್ಕೆ ಮಿನಿಸ್ಟರ್ ಸಹ ಆಗಮಿಸಿದರು. ಕಲ್ಯಾಣೋತ್ಸವ, ಹಾಗೆ ಗಿರಿಜಾ ಕಲ್ಯಾಣೋತ್ಸವ ಪ್ರಾರಂಭ ಆಗಿದೆ. ಬೆಳಗ್ಗೆ ಈಗ ಲಕ್ಷದೀಪೋತ್ಸವ ಆಗಿದೆ. ಪ್ರತಿ ಕಡೆ ಸೋಮವಾರ ಲಕ್ಷದೀಪೋತ್ಸವ, ಗಿರಿಜಾ ಕಲ್ಯಾಣ ಮತ್ತು ರಥೋತ್ಸವ ಮೂರು ಸಹ ಇರ್ತದೆ.
ಈ ದೇವಸ್ಥಾನ ಗಂಗವಾರ ಚೌಡಪ್ಪನಹಳ್ಳಿಯಲ್ಲಿ ಸುಮಾರು ಪುರಾತನ ಕಾಲದ ಚೋಳರ ಕಾಲದಲ್ಲಿ ನಿರ್ಮಿಸಿದ್ರು ಅಂತ ಹೇಳ್ತಾರೆ ಇದ್ದಾರೆ. ಇದು ಸುಮಾರು 600 ವರ್ಷಗಳ ಹಿಂದಿನ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಯಾರು ಬಂದು ಏನು ನೆನೆಸ್ಕೊಂಡು ಹೋದರೆ ಅದು ಗ್ಯಾರಂಟಿ ಅವರು ಫಲ ನೀಡ್ತದೆ ಅನ್ನೋ ಒಂದು ಉದ್ದೇಶದಿಂದ ಈಗ ನಂಬಿಕೆಯಿಂದ ಈಗ ಸುಮಾರು ಯಾರು ಬಂದು ಹರಿಸ್ಕೊಂಡು ಹೋಗಿರ್ತಾರೆ ಅವರೆಲ್ಲನೂ ಮತ್ತೆ ಬಂದು ಅವರ ಕೋರಿಕೆ ತೀರಿಸೋದಕ್ಕಾಗಿ, ಹರಕೆಗಳನ್ನ ತೀರಿಸೋದು ಕ್ಕಾಗಿ ಸುಮಾರು ಜನ ಬರ್ತಾನೆ ಇರ್ತಾರೆ. ಇದು ಪ್ರತಿನಿತ್ಯ ಪೂಜೆ ನಡೆಯುತ್ತೆ. ಆದರೆ ಶನಿವಾರ ಸೋಮವಾರ ವಿಶೇಷ ಪೂಜೆ ಇರುತ್ತೆ, ಅನ್ನದಾನ ಇರುತ್ತೆ. ಪ್ರತಿ ಸೋಮವಾರ ಮತ್ತು ಶನಿವಾರ ಎಷ್ಟೇ ಜನ ಬರಲಿ ಅವರಿಗೆ ಅನ್ನದಾನ ಇಲ್ಲ, ಒಬ್ಬರಿಗೂ ಕೂಡ ಪ್ರಸಾದ ಇಲ್ಲ ಅಂತ ವಾಪಸ್ ಕಳಿಸುವಂಥ ದೇವಸ್ಥಾನ ಅಲ್ಲ ಇದು. ಆ ರೀತಿ ನಡ್ಕೊಂಡು ಹೋಗ್ತಾ ಇದೆ. ಮತ್ತು ಪ್ರತಿ ತಿಂಗಳು ಅಮಾವಾಸ್ಯೆ ಪೂಜೆ ಇರುತ್ತೆ, ಪ್ರದೋಷ ಪೂಜೆ ಇರುತ್ತೆ. ತಿಂಗಳಿಗೆ 2 ಪ್ರದೋಷ ಪೂಜೆ, ಒಂದು ಅಮಾವಾಸ್ಯೆ, ಒಂದು ಪೌರ್ಣಮಿ ಪೂಜೆ ಇರುತ್ತೆ. ಆವಾಗಲೂ ಸಹ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ದೇವರ ದರ್ಶನ ಪಡ್ಕೊಂಡು ಹೋಗ್ತಾ ಇರ್ತಾರೆ. ಇದೇ ರೀತಿ ಈ ದೇವಸ್ಥಾನ ಸುಮಾರು ನಾವು ಹುಡುಗರಲ್ಲಿ ಈ ದೇವಸ್ಥಾನದ ಹತ್ರ ಬರಬೇಕಾದ್ರೆ ಭಯ ಬೀಳ್ತಾಯಿದ್ರು. ಯಾಕಂದರೆ ಆ ಥರ ಇತ್ತು, ಇದು ಕಾಡು ಥರ ಇತ್ತು. ಈಗೇನು ನನಗೆ 60 ವರ್ಷ ವಯಸ್ಸು. ನಾನು 4-5 ವರ್ಷದ ಹುಡುಗನಲ್ಲಿ ಇದ್ದಾಗ ನಮಗೆ ಬುದ್ಧಿ ಬರೋಷ್ಟೊತ್ತಿಗೆ ಇಲ್ಲಿ ಏನು ಯಾರು ಬಂದು ಕೈ ಮುಗಿದು ಹೋಗ್ತಾ ಇರಲಿಲ್ಲ, ಆ ಮಟ್ಟದಲ್ಲಿತ್ತು. ಇವತ್ತು ಈ ದೇವಸ್ಥಾನ ಸಾವಿರಾರು ಸಂಖ್ಯೆಯಲ್ಲಿ ಬಂದು ದರ್ಶನ ಪಡ್ಕೊಂಡು ಹೋಗ್ತಾ ಇದ್ದಾರೆ. ಆ ರೀತಿ ಪ್ರಸಿದ್ಧಿ ಪಡೆದಿದೆ. ನಮ್ಮ ದಕ್ಷಿಣ ಭಾರತದಲ್ಲಿನೇ ಹೆಸರುವಾಸಿಯಾದ ದೇವಸ್ಥಾನ ದಕ್ಷಿಣ ಕಾಶಿ ಅಂತ ಹೇಳ್ಬೋದು. ಈಗ ಇದಕ್ಕೆ ಹೆಸರು ಕೂಡ ಅದೇ ಥರ ಇರೋದು. ಮುಜರಾಯಿ ಇಲಾಖೆಯಲ್ಲಿ ಕೂಡ ದಕ್ಷಿಣ ಕಾಶಿ ತಬ್ಬಲಿಂಗೇಶ್ವರ ದೇವಸ್ಥಾನ ಅಂತಲೇ ಇರೋದು. ಆ ರೀತಿ ಬಹಳ ಮಹಿಮೆಪೂರ್ವಕವಾದ ದೇವಸ್ಥಾನ. ಹಂಗಾಗಿ ಇಲ್ಲಿ ಬಂದು ಯಾರೇ ಬಂದು ದರ್ಶನ ಪಡ್ಕೊಂಡು ಹೋದರೆ ಅವರು ಇದು ಕೋರಿಕೆ ಇಷ್ಟಾರ್ಥಗಳು ನೆರವೇರ್ತವೆ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೆ.
ಶ್ರೀ ಗುರುಭ್ಯೋ ನಮಃ. ಹರಿ ಹರ ಓಂ. ಸಮಸ್ತ ಭಕ್ತಾದಿಗಳಲ್ಲಿ ಹೇಳುವುದೇನೆಂದರೆ, ಈ ಒಂದು ದಕ್ಷಿಣ ಕಾಶಿ ಕ್ಷೇತ್ರವಾದಂತಹ ಈ ಪುಣ್ಯಕ್ಷೇತ್ರ ಗಂಗವಾರ ಚೌಡಪ್ಪನಹಳ್ಳಿ ಗ್ರಾಮದಲ್ಲಿ ಶ್ರೀ ತಬ್ಬಲಿಂಗೇಶ್ವರ ಸ್ವಾಮಿ ದೇವಾಲಯ ಇದೆ. ಈ ದೇವಾಲಯದ ಒಂದು ಇತಿಹಾಸ ಏನಪ್ಪ ಅಂತಂದರೆ 1500 ವರ್ಷಗಳ ಒಂದು ಇತಿಹಾಸ ಹೇಳ್ಬೋದು. ಇಲ್ಲಿ ಒಂದು ಮಹಿಮೆ ಏನಪ್ಪ ಅಂದರೆ, ಈ ಒಂದು ಸ್ಥಾನಕ್ಕೆ ಬಂದು ತಮ್ಮ ಕಷ್ಟ ಸುಖಗಳನ್ನು ಹರಕೆ ಮಾಡಿಕೊಂಡ್ರೆ ತಮ್ಮ ಕಷ್ಟ ಸುಖಗಳನ್ನು ನೆರವೇರಿಸಿಕೊಡುವಂತಹ ಸಾಂಬ ಸದಾಶಿವ ಅಂತ ಹೇಳಿದರೂ ಸಹ ತಪ್ಪಾಗಲಾರದು. ಅದಕ್ಕೋಸ್ಕರ ಪ್ರತಿ ತಿಂಗಳಿಗೆ ಎರಡು ಒಮ್ಮೆ ಬಾರಿ ಪ್ರದೋಷ ಪೂಜೆ ಬರ್ತದೆ. ಪ್ರದೋಷ ಪೂಜೆ ಮತ್ತು ಶನಿವಾರ, ಪ್ರತಿ ಶನಿವಾರ ಸೋಮವಾರ ಅನ್ನ ಸಂತರ್ಪಣೆಯನ್ನು ಈ ಪ್ರಧಾನ ಅರ್ಚಕರಾದಂಥ ಲೋಕೇಶ್ ಶರ್ಮಣ ಅವರಿಂದ ಭಕ್ತಾದಿಗಳಿಂದ ಅನ್ನ ಸಂತರ್ಪಣೆಗೂ ಸಹ ನೆರವೇರಿಸಲಾಗ್ತಾ ಇದೆ. ಸರ್ವ ಭಕ್ತಾದಿಗಳು ಬಂದು ಈ ದೇವಾಲಯಕ್ಕೆ ಬಂದು ಆಗಮಿಸಿ ತಮ್ಮ ಕಷ್ಟಾಸುಗಳನ್ನು ಭಗವಂತನಲ್ಲಿ ಅರ್ಪಿಸಿ ಆ ಭಗವಂತನ ಕೃಪೆಯನ್ನು ಆಶೀರ್ವಾದ ಪಡೆದುಕೊಂಡು ಹೋಗಬೇಕಾಗಿ ತಮ್ಮಲ್ಲೆಲ್ಲರೂ ಪ್ರಾರ್ಥಿಸುತ್ತೇನೆ. ಹರ ಹರ ಮಹಾದೇವ.
ತುಂಬ ಜನ ಇದ್ದಾರೆ ಈ ವರ್ಷ ಅಂತೂ. ವರ್ಷ ವರ್ಷ ಕಳೀತಾ ಇದ್ದಂಗೆ ಜನರ ಸಂಖ್ಯೆ ತುಂಬಾ ಜಾಸ್ತಿ ಆಗ್ತಾ ಇದೆ, ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ಬೋದು. ಬಾಯ್ಸ್ ಅಂದರೆ ಬಾಯ್ಸ್ ಪಕ್ಕ. ಜಾತ್ರೆಗಂತ ಬಂದಮೇಲೆ ಕಡಲೆಪುರಿ ತೊಗೊಂಡು ಹೋಗ್ಲೇಬೇಕಲ್ಲ. ನಮ್ಮಮ್ಮ ಬಂದರು ಜೊತೇಲಿ, ಅದು ಯಾವ ಸಂದಿಲ್ ಕಳೆದೋದ್ರು ಅಂತಲೇ ಗೊತ್ತಿಲ್ಲ ನನಗೆ, ಕಾಣಿಸ್ತಾನೆ ಇಲ್ಲ.
ನೀವೇನ್ ನೋಡ್ತಾ ಇದ್ದೀರಾ, ನಾವ್ ಇವಾಗ ಗಂಗವಾರದಲ್ಲಿದ್ದೀರಿ. ಗಂಗವಾರ ಅದು ಇವಾಗ ಏನ್ ನೋಡ್ತಾ ಇದ್ದೀರಿ, ಇದು ವರ್ಷಕ್ಕೊಮ್ಮೆ ನಡೆಯುತ್ತೆ ಯಾವಾಗ್ಲೂ. ಇದು ಆಕ್ಚುಲಿ ಬಂದು ಚೌಡಪ್ಪನಹಳ್ಳಿ ಗಂಗವಾರ ಎರಡೂರಕ್ಕೂ ಸೇರಿದ್ದು ತಬ್ಲಿಂಗೇಶ್ವರ ಸ್ವಾಮಿ ಅಂತ ಇದು. ಇದೇ ತರ ಇನ್ನೊಂದು ದೇವಸ್ಥಾನ ಇದೆ ಅಲ್ಲಿ, ಸೋಮನಾಥೇಶ್ವರ ಅಂತ. ದಯವಿಟ್ಟು ಗೊತ್ತಿಲ್ವಾ? ಅಲ್ಲಿದೆ ಮೇನ್ ಅದೇ ದೇವಸ್ಥಾನ. ಇದು ತಬ್ಲಿಂಗೇಶ್ವರ ಅಂತ. ಆಕ್ಚುಲಿ ಎಲ್ಲರೂ ಬರಬೇಕು, ದೇವ್ರ ದರ್ಶನ ತಗೊಳ್ಳಿ, ಪ್ರಸಾದ ಕೊಡ್ತಾ ಇದ್ದಾರೆ. ದಯವಿಟ್ಟು ತಟ್ಟೆ ಇಲ್ಲಾಂದ್ರೆ ಅಲ್ಲಿ ಎಸಿಬೇಡಿ. Please follow Murali foot prints ಹಾಗೂ Shekhar shines. Thank you.